ನಮಸ್ತೆ ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ತುಂಬ ಜನಕ್ಕೆ ಈ ಒಂದು ತಲೆನೋವು ಅನ್ನುವಂಥದ್ದು ಬಿಡದೇ ಕಾಡ್ತಾ ಇರತ್ತೆ. ಈ ಒಂದು ತಲೆನೋವು ಬರಲಿಕ್ಕೆ ಮುಖ್ಯವಾದಂಥ ಕಾರಣ ಅಂದರೆ ನಾವು ನಿದ್ದೆ ಇಲ್ಲದೇ ಹೆಚ್ಚು ಕೆಲಸವನ್ನು ಮಾಡುವಂಥದ್ದು, ಕೆಲಸದ ಒತ್ತಡ ಹೆಚ್ಚಾಗಿರುವಂಥದ್ದು, ಸರಿಯಾಗಿ ನಿದ್ರೆ ಮಾಡ್ದಲೇ ಇರುವಂಥದ್ದು, ಜೊತೆಗೆ ಹೆಚ್ಚಾಗಿ ಫೋನು ಅಥವಾ ಈ ಒಂದು ಕಂಪ್ಯೂಟರ್ಗಳನ್ನು ಹೆಚ್ಚಾಗಿ ನೋಡಿ ಕೆಲಸವನ್ನು ಮಾಡುವಂಥದ್ದು, ಅದರ ಜೊತೆಗೆ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗಲೂ ಕೂಡ ಕೆಲವೊಮ್ಮೆ ತಲೆನೋವು ಅನ್ನುವಂಥದ್ದು ಬರೋ ಚಾನ್ಸಸ್ಸು ಹೆಚ್ಚಾಗಿಯೇ ಇರುತ್ತೆ. ಇನ್ನು ಕೆಲವರಿಗೆ ಈ ಒಂದು ಚಳಿಗಾಲದಲ್ಲಿ ಸೈನಸ್ ಪ್ರಾಬ್ಲಮ್ಮಿಂದ ತಲೆನೋವು ಬರ್ತಾ ಇರುತ್ತೆ. ಇನ್ನು ಈ ಒಂದು ತಲೆನೋವು ಎಷ್ಟು ಮಟ್ಟಿಗೆ ಇರುತ್ತೆ ಅಂದರೆ, ತಲೆನೋವು ಶುರುವಾಯಿತು ಅಂದರೆ ಕಣ್ಣು ನೋವು ಬರ್ತಾ ಇರತ್ತೆ, ನೆತ್ತಿಯ ಭಾಗದಲ್ಲಿ ನೋವ್ತಾ ಇರತ್ತೆ, ಕಿವಿ ನೋವಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಕೆಲವೊಬ್ಬರಿಗಂತೂ ಈ ಒಂದು ಕತ್ತಿನ ಭಾಗದಲ್ಲೂ ಕೂಡ ವಿಪರೀತವಾಗಿ ಸೆಳೆತ ಅನ್ನುವಂಥದ್ದು ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಆ ಒಂದು ತಲೆನೋವು ಬಂದಾಗ ಆ ಒಂದು ನೋವನ್ನು ಅನುಭವಿಸಿದವರಿಗೇ ಗೊತ್ತಿರತ್ತೆ. ಈ ರೀತಿ ತಲೆನೋವು ಹೆಚ್ಚಾದಾಗ ನಾವೇನು ಮಾಡ್ತೀವಿ, ಟ್ಯಾಬ್ಲೆಟ್ಗಳನ್ನು ತೊಗೊಳ್ತೀವಿ, ಅದರಿಂದ ರಿಲೀಫ್ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ಆದರೆ ತಕ್ಷಣದಲ್ಲಿ ತಲೆನೋವು ಹೋಗ್ಬಿಡತ್ತೆ, ಆದರೆ ಅದರಿಂದ ಅಷ್ಟೇ ನಮಗೆ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇದ್ದೇ ಇರತ್ತೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಸೂಪರಾಗಿರುವಂಥ ಆಯುರ್ವೇದಿಕ್ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ಒಮ್ಮೆ ಮಾಡಿ ನೋಡಿ, ತಕ್ಷಣದಲ್ಲೇ ಇದು ರಿಲೀಫನ್ನು ನೀಡುತ್ತೆ. ಜೊತೆಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇದರಿಂದ ಇರೋದಿಲ್ಲ. ಇಂಥ ಒಳ್ಳೆ ವಿಡಿಯೋಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಶುಂಠಿಯನ್ನು ತೊಗೊಂಡಿದ್ದೀನಿ. ಒಂದು ದೊಡ್ಡ ಗಾತ್ರದ ಶುಂಠಿ ಪೀಸನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅದನ್ನು ಒಮ್ಮೆ ಆ ಮೇಲ್ಭಾಗದ ಸಿಪ್ಪೆಯನ್ನೆಲ್ಲ ತೆಗೆದ್ಬಿಟ್ಟು ಒಮ್ಮೆ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ತುರಿದು ತೆಕ್ಕೋತಾ ಇದ್ದೀನಿ. ಅಥವಾ ನೀವು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿಕೊಂಡು ಅದನ್ನು ಮಿಕ್ಸಿನಲ್ಲಿ ಹಾಕ್ಕೊಂಡು ಒಂದು ಎರಡು ರೌಂಡು ಮಿಕ್ಸಿ ಮಾಡಿ ಅದರ ಪೇಸ್ಟನ್ನು ತೊಗೋತೀವಿ ಅಂದರೆ ಆ ರೀತಿ ಕೂಡ ತೊಗೊಳ್ಬೋದು. ಅಥವಾ ಈ ರೀತಿ ಕೂಡ ನೀವು ತುರಿದು ಅದರ ರಸವನ್ನು ತೊಗೊಳ್ಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಶುಂಠಿಯ ರಸವನ್ನು ನಾವಿಲ್ಲಿ ತೊಗೊಳ್ಬೇಕು. ನಾನಿಲ್ಲಿ ತುರಿದು ಅದರ ರಸವನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ತುರಿದಿರೋವಂಥ ಈ ಒಂದು ಶುಂಠಿಯ ಮಿಶ್ರಣ ಏನಿದೆ ಇದನ್ನು ನೀವು ಒಂದು ಕ್ಲೀನಾಗಿರುವಂಥ ಕಾಟನ್ ಬಟ್ಟೆ ಮೇಲ್ಗಡೆ ಹಾಕಿದ್ರೂ ಇದರ ರಸವನ್ನು ತೆಕ್ಕೊಳ್ಬೋದು. ಅಥವಾ ಈ ರೀತಿ ಸ್ಟ್ರೈನರ್ನ ಸಹಾಯದಿಂದನಾದರೂ ನೀವು ಇದರ ರಸವನ್ನು ತೆಕ್ಕೊಳ್ಬೇಕು. ಶುಂಠಿಯ ಒಂದು ತುರಿದಿರುವಂಥ ಮಿಶ್ರಣ ಏನಿರುತ್ತೆ ಅದರ ರಸವನ್ನು ನೋಡಿ ಈ ರೀತಿ ನೀಟಾಗಿ ನಾವು ಪ್ರೆಸ್ ಮಾಡ್ತಾ ಹೋಯಿತು ಅಂದರೆ ಶುಂಠಿಯ ತುಂಬ ಪ್ಯೂರ್ ಆಗಿರುವಂಥ ರಸ ಅನ್ನುವಂಥದ್ದು ನಮಗೆ ಸಿಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು ರುಬ್ಬುವಂಥ ಸಮಯದಲ್ಲಿ. ಹಾಗೆ ಬರೀ ಶುಂಠಿಯನ್ನು ರುಬ್ಬಿ ಅದರ ಪೇಸ್ಟಿಂದ ರಸವನ್ನು ತೆಗೆದಿಟ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಶುಂಠಿಯ ರಸವನ್ನು ಎತ್ತಿಟ್ಕೊಳ್ತಾ ಇದ್ದೀನಿ.
ಇನ್ನು ಮೊದಲನೇ ಮನೆಮದ್ದನ್ನು ನೋಡೋದಾದರೆ, ಒಂದು ಬೌಲಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ನಾವೇನು ತೆಗೆದಿಟ್ಕೊಂಡಿದ್ವಲ್ಲ ಶುಂಠಿಯ ರಸ ಏನು ಬರುತ್ತೆ ಅದನ್ನು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಒಂದು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದರೊಟ್ಟಿಗೆ ಒಂದು ಮೂರು ಲವಂಗ, ಮೂರಾದರೆ ಸಾಕಾಗತ್ತೆ, ಒಬ್ರಿಗೆ ಮಾಡ್ಕೊಳ್ತಿದ್ದೀವಿ ಅಂದರೆ ಒಂದು ಟೀ ಸ್ಪೂನಷ್ಟು. ನಂತರ ಒಂದು ಮೂರು ಲವಂಗ, ಇದನ್ನು ಸಣ್ಣದಾಗಿ ಪೌಡರ್ ಮಾಡ್ಕೊಳ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಪೌಡರ್ ಮಾಡಿ ಆ ಒಂದು ಪೌಡರನ್ನು ಈ ಒಂದು ಶುಂಠಿಯ ಮಿಶ್ರಣದಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡಿರುವಂಥ ಮಿಶ್ರಣ ಏನಿದೆ ಈ ಒಂದು ಶುಂಠಿ ಮತ್ತು ಲವಂಗದ ಮಿಶ್ರಣ, ಇದನ್ನು ಹಾಗೇನೆ ನೀವು ಸೇವಿಸಬೇಕಾಗತ್ತೆ. ಒಂದು ವೇಳೆ ನಮಗೆ ಇದು ಹಾಗೇನೆ ಟೇಸ್ಟ್ ಬರೋದಿಲ್ಲ, ಸೇವಿಸೋದಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಳ್ಳೋರು ಆಯಿತು ಅಂದರೆ ಹಾಗೆ ನೀವು ಸೇವಿಸಿ, ಇಲ್ಲ ಅಂತಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪ ಅಥವಾ ಅದ್ರ ಬದಲಾಗಿ ಸ್ವಲ್ಪ ಬೆಲ್ಲದ ಪೌಡರು, ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪ, ಇಲ್ಲ ಅಂತಂದರೆ ಒಂದು ಅರ್ಧ ಅಥವಾ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಬೆಲ್ಲದ ಪೌಡರ್, ಎರಡರಲ್ಲಿ ಒಂದನ್ನು, ಎರಡೂ ಬೇಡ, ಎರಡರಲ್ಲಿ ಒಂದನ್ನು ಸೇರಿಸ್ಕೊಂಡು ನೀವು ಬೆಳಗ್ಗೆ ಮತ್ತು ರಾತ್ರಿ ದಿನಕ್ಕೆ ಎರಡು ಬಾರಿಯಂತೆ ಇದನ್ನು ತಗೊಳ್ಳಿ. ತುಂಬ ಬೇಗನೆ ತಲೆನೋವಿನಿಂದ ನಿಮಗೆ ರಿಲೀಫ್ ಸಿಗುತ್ತೆ. ಇನ್ನು ಎರಡನೇ ಮನೆ ಮದ್ದನ್ನು ನೋಡೋದಾದರೆ, ಒಂದು ಬೌಲಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಶುಂಠಿಯ ಆ ಒಂದು ಮಿಶ್ರಣ ನಾವೇನು ರಸವನ್ನು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದರೊಟ್ಟಿಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಚಕ್ಕೆ, ಮನೆಯಲ್ಲಿ ನಾವು ಬಳಸ್ತಾ ಇರ್ತೀವಲ್ಲ ಮಸಾಲೆ ಪದಾರ್ಥವಾಗಿ, ಅದೇ ಚಕ್ಕೆಯನ್ನು ನಾನಿಲ್ಲಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಈ ಒಂದು ಚಕ್ಕೆ ಪೌಡರ್ ಏನಿರುತ್ತೆ ಒಂದು ಕಾಲು ಟೀ ಸ್ಪೂನ್ ಆದರೆ ಸಾಕು. ಒಂದು ಟೀ ಸ್ಪೂನಷ್ಟು ಶುಂಠಿಯ ರಸ, ಕಾಲು ಟೀ ಸ್ಪೂನಷ್ಟು ಚಕ್ಕೆ ಪೌಡರ್, ಎರಡನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನಾವು ಸೇವನೆ ಮಾಡುವಂಥ ಅಗತ್ಯ ಇಲ್ಲ. ಇದನ್ನು ನಾವೇನು ಮಾಡಬೇಕು, ನಾವು ತುಂಬ ತಲೆನೋವು ಬಂದಾಗ ನಾವು ಈ ಒಂದು ಆಯಿಂಟ್ಮೆಂಟ್ ಎಲ್ಲ ಹಚ್ಕೋತೀವಲ್ಲ, ವಿಕ್ಸ್ ಆಗಿರ್ಬೋದು, ಏನೋ ಒಂದನ್ನು ತಲೆಗೆ ಅಪ್ಲೈ ಮಾಡ್ಕೋತೀವಲ್ಲ, ಅದೇ ರೀತಿಯಾಗಿ ಒಂದೊಳ್ಳೆ ಪೇಸ್ಟ್ ರೀತಿ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು ನಾವು ಹಣೆಗೆ, ಅಥವಾ ನಮ್ಮ ಕತ್ತು ನೋವು ಬರ್ತಾ ಇದೆ ಅಂದರೆ ಕತ್ತಿಗೆ ಅಥವಾ ಹಣೆಗೆ ನೀಟಾಗಿ ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ, ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಇದನ್ನು ಹಾಗೇ ಬಿಟ್ಕೊಳ್ಳಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಿಮಗೆ ವರ್ಕ್ ಆಗುತ್ತೆ. ಒಂದನ್ನು ನಾವು ಶುಂಠಿ ಲವಂಗದ ಪೌಡರನ್ನು ಹಾಕಿ ಮಾಡಿರೋಂಥ ಮಿಶ್ರಣವನ್ನು ದೇಹಕ್ಕೆ ತಗೊಳ್ಬೇಕು. ಇನ್ನು ಚಕ್ಕೆಯನ್ನು ಸೇರಿಸಿರುವಂಥದ್ದನ್ನು ಮೇಲ್ಭಾಗದಲ್ಲಿ ಅಪ್ಲೈ ಮಾಡ್ಕೋಬೇಕು. ಎರಡನ್ನು ಒಟ್ಟಿಗೆ ಖಂಡಿತವಾಗ್ಲೂ ಮಾಡ್ತಾ ಬನ್ನಿ. ನಿಮಗೆ ತಲೆನೋವು ಹೆಚ್ಚಾಗಿದೆ ಅನ್ನುವಂಥ ಸಮಯದಲ್ಲಿ ದೇಹಕ್ಕೆ ತಗೊಳ್ಳೋದು, ಜೊತೆಗೆ ಹಣೆಯ ಮೇಲ್ಭಾಗದಲ್ಲಿ ಅಪ್ಲೈ ಮಾಡೋದು ತುಂಬ ಬೇಗ ನಿಮಗೆ ತಕ್ಷಣದಲ್ಲೇ ರಿಲೀಫನ್ನು ನೀಡುತ್ತೆ. ಎರಡರಲ್ಲಿ ಒಂದನ್ನು ಮಾಡೋ ಹಾಗಿಲ್ಲ, ಒಂದನ್ನು ದೇಹಕ್ಕೆ ತಗೊಳ್ಬೇಕು, ಇನ್ನೊಂದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಎರಡನ್ನು ಒಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ಒಂದು ಖಂಡಿತವಾಗ್ಲೂ ನಾವು ಯಾವುದೇ ಮೆಡಿಸನ್ನ ತೊಗೊಂಡಾಗಲೂ ಕೂಡ ನಮಗೆ ಅಷ್ಟು ಒಂದು ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ಸಿಕ್ಕಿರೋದಿಲ್ಲ. ಈ ಒಂದು ಆಯುರ್ವೇದಿಕ್ ಮೆಡಿಸನನ್ನು ನೀವು ಮಾಡ್ತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಲೀಫನ್ನು ನೀಡುತ್ತೆ. ಜೊತೆಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇರೋದಿಲ್ಲ. ಅದು ಎಷ್ಟೇ ತಲೆನೋವಾಗಿರಲಿ, ಕಣ್ಣು ನೋವು, ತಲೆನೋವು, ಕಿವಿ ನೋವು ಬರ್ತಾ ಇರಲಿ ಅಥವಾ ಕತ್ತಿನ ಭಾಗದಲ್ಲಿ ನೋವು ಬರ್ತಾ ಇದ್ದರೂ ತಕ್ಷಣದಲ್ಲಿ ಕಡಿಮೆ ಆಗುತ್ತೆ. ಇನ್ನು ಯಾರಿಗೆ ಒಂದು ಚಳಿಗಾಲದಲ್ಲಿ ತುಂಬ ಹೆಚ್ಚಾಗಿ ತಲೆನೋವು ಬರುತ್ತೆ ಸೈನಸ್ ಪ್ರಾಬ್ಲಮ್ಮಿಂದ, ಅದು ಕೂಡ ತುಂಬ ಬೇಗನೆ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಮನೆಮದ್ದು.